ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಹೇಗಿದ್ದೀರಾ ನೀವೆಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳ ನಂತರ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಬಂದು ಹಳೆ ವ್ಲಾಗು, ವಿಡಿಯೋ ಎಡಿಟ್ ಮಾಡಿದ್ದೆ, ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಊರಿಗೆ ಹೋಗಿದ್ನಲ್ವಾ, ಫುಲ್ ಆರಾಮಾಗಿದ್ದೆ, ಯಾವುದೇ ಟೆನ್ಷನ್ಸು ವೀಡಿಯೋಸ್ಗಳು ಯಾವುದು ಬೇಡ ಅಂತ. ಆದರೂ ಆಲ್ಮೋಸ್ಟ್ ಮೈಸೂರು ಟ್ರಿಪ್ ಆಗಿದ್ದು ಎಲ್ಲದನ್ನು ಹಾಕಿದೆ. ಬಟ್ ಅಲ್ಲಿ ನನಗೆ ವಾಯ್ಸ್ ಓವರೆಲ್ಲ ಕೊಡೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಆರಾಮಾಗಿರೋಕ್ಕೆ ಹೋಗಿದ್ದೀನಿ, ಆರಾಮಾಗಿರೋಣ ಅಂತ. ಅದು ನೆಕ್ಸ್ಟ್ ವೀಕಲ್ಲಿ ನನಗೆ ಫುಲ್ ಆರ್ಡರ್ಸ್ಗಳೇ ಇತ್ತು. ಸೊ ಆರ್ಡರ್ ಅಟೆಂಡ್ ಮಾಡಿ ಬರೋಕ್ಕೂ ವೆದರ್ ಚೇಂಜ್ ಆಗಿರೋದಕ್ಕೂ ಮೂಡೇ ಸರಿ ಇರಲಿಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಊರಿಗೆ ಬಂದಮೇಲೆ ನಿಧಾನಕ್ಕೆ ಅದನ್ನು ಅಪ್ಲೋಡ್ ಮಾಡೋಣ ಅಂತ ಅದನ್ನು ಹಾಗೆ ಇಟ್ಟಿದ್ದೆ. ಸೊ ನಾವು ವಡಂಬೈಲಿಗೆ ಹೋಗೋಣ ಅಂತ ತುಂಬ ದಿನಗಳಿಂದ ಅಂದ್ಕೊತಾ ಇದ್ದೆ. ಆ ದೇವ್ರ ಬಗ್ಗೆ ನಾನು ತುಂಬ ಕೇಳಿದ್ದೆ. ಮತ್ತು ಅಲ್ಲಿ ಬಳೆ ಹರಕೆಯನ್ನು ಮಾಡಿಕೊಂಡ್ರೆ ಮಕ್ಕಳಾಗೋ ಚಾನ್ಸಸ್ ಇರುತ್ತೆ, ನಮ್ಮ ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಆಗುತ್ತೆ. ಮೇಯ್ನಾಗಿ ಅದು ಮಕ್ಕಳಾಗೋರಿಗೆ ಅಂತಲೇ ಹೇಳ್ತಾರೆ. ಸೊ that ನಾನು ತುಂಬ ದಿನ ಹೋಗಬೇಕು ಅಂತ ಅಂದ್ಕೊತಾ ಇದ್ದೆ. ಅಷ್ಟು ಹತ್ತಿರದಲ್ಲಿ ಇರೋದನ್ನು ನೋಡಿಲ್ಲ ಇನ್ನೂ ನಾನು. ನಾನು ನೋಡಿದ್ದೀನಿ ಅಂತ ಅಂದ್ಕೊತೀನಿ. ನಾನು ಚಿಕ್ಕ ವಯಸ್ಸಿದ್ದಾಗ ನಾವು ಜೋಗ ಈ ಕಡೆ ಸುತ್ತಮುತ್ತ ಪ್ಲೇಸ್ಗಳನ್ನೆಲ್ಲ ನಾವು ಆಲ್ಮೋಸ್ಟ್ ನೋಡಿರ್ತೀವಿ. ಸಣ್ಣವರಿದ್ದಾಗ ಹೋಗೋಕ್ಕೂ ಇವಾಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಅವಾಗ ನೆನಪಿರಲಿಲ್ಲ. ಇವಾಗ ತುಂಬ ದಿನಗಳಿಂದ ಅದು ಕಾಲ ಕೂಡಿ ಬಂದ ಮೇಲೆ ಇವತ್ತು ಹೊರಟಿದ್ದೀವಿ. ಹುಣ್ಣಿಮೆ ದಿನ ಸೋಮವಾರ. ಇದು ಜೋಗದಿಂದ ಮುಂದೆ ಇದೆ. ಸೊ ಜೋಗ ಎಂಟ್ರೆನ್ಸ್ ಆಯಿತು, ಅಲ್ಲಿಂದ ನೆಕ್ಸ್ಟು ರೈಟಿಗೆ ತೊಗೊಳ್ಬೇಕು. ಸೊ ಲಾಸ್ಟ್ ನಾವು ಒಂದು 4 ಇಯರ್ಸ್ ಬ್ಯಾಕ್ ಜೋಗ ಬಂದಾಗ ಕೂಡ ಕನ್ಸ್ಟ್ರಕ್ಷನ್ ನಡೀತಾನೆ ಇತ್ತು, ಇನ್ನೂ ನಡೀತಾನೆ ಇದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾರೆ. ಅದನ್ನು ನೋಡಿ ಒಂಥರ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇನ್ನು ಯಾವಾಗ ಅದು ಫುಲ್ ಆಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಜೋಗನಂದ್ರೇ ಫೇಮಸ್ಸು, ಶಿವಮೊಗ್ಗದ ಹೆಮ್ಮೆ. ಆ್ಯಂಡ್ ನೆಕ್ಸ್ಟು ನಾವು ಅದನ್ನು ರೈಟಿಗೆ ಟರ್ನ್ ಆಗಬೇಕು. ಸೊ ಅಲ್ಲಿಂದ ಮುಂದೆ ಬರ್ತಾ ಇದ್ದಂಗೆ ಇಲ್ಲಿ ನಮಗೆ ಇಲ್ಲಿ ಎಂಟ್ರಿ ಮಾಡಿಸಿ ಹೋಗಬೇಕು. ನಮ್ಮದು Aadhaar card number, mobile number ಮತ್ತು ಇಲ್ಲಿ ಒಂದು ಇದು ಕೊಡ್ತಾರೆ, ಅದನ್ನು ಇಸ್ಕೊಂಡು ಹೋಗಿ ನೆಕ್ಸ್ಟು ರಿಟರ್ನ್ ಬರ್ಬೇಕಾದ್ರೆ ಅವರಿಗೆ ಅದನ್ನು ಕೊಟ್ಟು ಹೋಗಬೇಕು. ಯಾಕಂದರೆ ಇಲ್ಲಿಂದ ಫುಲ್ ಕಾಡಿರುತ್ತೆ. ಇಲ್ಲಿ ಯಾವುದಾದ್ರೂ ಪ್ರಾಣಿಗಳು ಅಟ್ಯಾಕ್ ಮಾಡಿದ್ರೆ, ಮೀನ್ಸ್ ಹೋದವರು ರಿಟರ್ನ್ ಬರದೇ ಇದ್ದರೆ ಅದಕ್ಕಿರ್ಬೋದು ಎನ್ಕ್ವೈರಿಗೆ ಅಂತ. ಸೊ ಬಳೆ ಪದ್ಮಾವತಿ ಅಮ್ಮನವ್ರನ್ನ ನೋಡಬೇಕು ಅಂತ ತುಂಬ ಖುಷಿಯಿಂದ ಹೋಗ್ತಾ ಇದ್ದೀನಿ. ಸೊ ಮನಸ್ಸಲ್ಲಿ ಒಂದು ಖುಷಿ ತಾಯಿನ ನೋಡೋಕ್ಕೆ ಅಂತ. ಈ ಸಲ ಟ್ರಿಪ್ ನಾನು ತುಂಬಾ ಚೆನ್ನಾಗಿತ್ತು. ಸಮ್ಮರಲ್ಲಿ ಸಖತ್ತಾಗಿ ಟ್ರಿಪ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಂತೂ ವೆದರ್ ಅಂತೂ ಸಖತ್ತಾಗಿರುತ್ತೆ. ಈಗ ಟೈಮ್ ಬಂದು 12 ಗಂಟೆ ಆದರೂ ಅಷ್ಟು ಬಿಸಿಲೇ ಅನಿಸ್ತಾ ಇಲ್ಲ, ತುಂಬ ಕೂಲಾಗಿದೆ ವೆದರು. ನೋಡೋಕ್ಕಂತೂ ತುಂಬಾ ಖುಷಿ ಅನಿಸುತ್ತೆ. ಮಲೆನಾಡು ಅಂದ್ರೇ ಹಾಗೆ ಅಲ್ವಾ. ಸೊ ಇವಾಗ ನಾನೇನೋ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಬಂದಿದ್ದೆ, ಬಟ್ ನನಗೆ ಈ ದೇವಸ್ಥಾನದಲ್ಲಿ ಅಷ್ಟು ಮನಸ್ಸಿಗೆ ಸಮಾಧಾನ ಅಂತ ಅನಿಸ್ಲಿಲ್ಲ. ಎಲ್ಲ ದೇವಸ್ಥಾನಗಳು ಅಷ್ಟೇ ಅನಿಸುತ್ತೆ. ಮೊದಲಿಗೆ ಚಿಕ್ಕದಾಗಿದ್ದಾಗ ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಫೇಮಸ್ ಆದ ತಕ್ಷಣ ಅಲ್ಲಿ ವೆದರೇ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ. ಸೊ ಫೈನಲ್ ಆಗಿ ನಾವು ಬಂದು ವಡಂಬೈಲ್ ರೀಚ್ ಆಗಿದ್ದೀವಿ.
ಗಾಡಿ ಪಾರ್ಕ್ ಮಾಡಿ ಮುಂದೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಹೋಟೆಲ್ ಇದೆ. ಆ್ಯಂಡ್ ನೆಕ್ಸ್ಟ್ ಹಿಂಗೆ ಬಂದರೆ ನಾನು ಸೀದಾ ಪದ್ಮಾವತಿ ಟೆಂಪಲ್ ಒಂದೇ ಇರೋದು ಅಂತ ಮಾಡ್ಕೊಂಡಿದ್ದೆ. ಆದರೆ ಇಲ್ಲಿ ಸುಮಾರಷ್ಟು ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಲ್ವ, ಸೊ ಬಳೆ ಪದ್ಮಾವತಿ ಅವ್ರದ್ದು ಮೂಲಸ್ಥಾನ ಅಲ್ಲಿ ಮುಂದೆ ಇದೆ. ಇದು ಮೇಯ್ನಾಗಿ ಕಾಲನ್ನ ಕ್ಲೀನಾಗಿ ತೊಳ್ಕೊಂಡು ಹೋಗೋದು. ಈ ದೇವರಿಗೆ ಹಣ್ಣು ಕಾಯಿ ಎಲ್ಲ ಏನೂ ಇಲ್ಲ ಅಂತೆ, ಹೂವು ಅಷ್ಟೇ ಕೊಟ್ಟು ಪೂಜೆ ಮಾಡಿಸೋದು ಅಂತ ಹೇಳಿದ್ರು. ಮತ್ತು ಬಳೆ ಹರಕೆ ಇದ್ದರೆ ಹರಕೆ ಮಾಡ್ಕೊಂಡ್ಮೇಲೆ ನಮಗೆ ಹರಕೆ ಆಯಿತು, ನಾವು ಮಾಡ್ಕೊಂಡಿರೋ ಹರಕೆ ಫಲಿಸ್ತು ಅಂದರೆ ನಾವು ಬಳೆನ ತಂದು ಹರಕೆ ಕೊಡಬೇಕಂತೆ. ಸೊ ಇಲ್ಲಿ ನಾನು ಹೂವು ತೊಗೊಂಡು ಬಂದೆ. ಫೋಟೋಸ್ ವೀಡಿಯೋಸಿಗೆ ಬಿಡ್ತಾರೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ, ಬಟ್ ಬಿಟ್ಟಿದ್ರು. ಆ್ಯಂಡ್ ಇಲ್ಲಿ ಕೂಡ ತುಂಬಾ ಚೆನ್ನಾಗಿತ್ತು ದೇವರು ಅಲಂಕಾರ. ಹಾಗೆ ಇಲ್ಲಿ ಕೇಳೋದಕ್ಕೆ ದುಡ್ಡು ಕಟ್ಟಿ ನಾವು ಕೇಳಬೇಕಿತ್ತು, ಏನಾದರೂ ಪ್ರಸಾದ ಅಪ್ಪಣೆ ಆಗಿರ್ಬೋದು, ಏನಾದರೂ ಕೇಳೋದಾದರೆ. ಹಾಗೆ ಅಲ್ಲಿ ಕೂಡ ಹೂ ಪ್ರಸಾದಕ್ಕೂ ಕೂಡ ಚೀಟಿ ಮಾಡಿಸ್ಕೊಳ್ಬೇಕು, ಅದು ಕೂಡ ದುಡ್ಡು ಎಲ್ಲ ದುಡ್ಡು ಕಟ್ಟಿನೇ ತೊಗೊತಾ ಇದ್ರು. ಇಲ್ಲಿ ಹೂ ಪ್ರಸಾದಕ್ಕೆ ಕ್ಯೂ ನಿಂತಿದ್ದಾರೆ, ಒಬ್ಬೊಬ್ರು ಆದಮೇಲೆ ಒಬ್ರು ಅನಿಸುತ್ತೆ. ನಾನು ಅದು ಕಡೆ ಹೋಗಲಿಲ್ಲ. ಆ್ಯಂಡ್ ಈ ಕಡೆ ಸುತ್ತಲೂ ಈ ಥರ ಇದೆ. ಆ್ಯಂಡ್ ದೇವಸ್ಥಾನದ ಸುತ್ತಲೂ, ದೇವಸ್ಥಾನದ ಸುತ್ತಮುತ್ತಲೂ ಕೂಡ ಚಿಕ್ಕ ಚಿಕ್ಕದು ನಾಗರದ್ದು ಎಲ್ಲ ಇದೆ. ಇಲ್ಲಿ ಒಂದು ಲಕ್ಕಿ ಮರ ಅಂತ ಹಾಕಿದ್ದಾರೆ. ನಾವು ಕಾಲೇಜಿಗೆ ಹೋಗಬೇಕಾದ್ರೆ ಈ ಗಿಡದ್ದು ಒಂದು ಎಲೆನ ಕಿತ್ಕೊಂಡು ತಲೆಗೆ ಮುಡ್ಕೊಂಡು ಹೋಗ್ತಾ ಇದ್ವಿ. ಲಕ್ಕಿ ಅಂದರೆ ಆ ದಿನ ನಮಗೆ ಕಾಲೇಜಲ್ಲಿ ಯಾರೂ ಬೈಯಲ್ಲ ಅಂತ, ಅದೊಂದು ನಮ್ಮದು ಸೆನ್ಸು, ಅದು ನೆನಪಾಯಿತು. ನೆಕ್ಸ್ಟು ಇಲ್ಲಿ ನಾಗರಬನ ಅಂತ ದೇವ್ರದ್ದು ಇದನ್ನಿಟ್ಟಿದ್ದಾರೆ. ಇದಾದಮೇಲೆ ಪಕ್ಕದಲ್ಲಿ ಒಂದು ದೊಡ್ಡ ದೇವ್ರದ್ದು ನಾಗರಾಜನ ಮೂರ್ತಿ ಮಾಡಿದ್ದಾರೆ, ಮುಕ್ತಿ ನಾಗಸ್ವಾಮಿ ಅಂತ. ಇದಕ್ಕಿನ್ನೂ ಅಲಂಕಾರ ಮಾಡ್ತಾಯಿದ್ರು, ಪೂಜೆ ಎಲ್ಲ ಏನೂ ಆಗಿರಲಿಲ್ಲ. ತುಂಬ ಜನ ಕೂಡ ತುಂಬಾ ಇದ್ದರು, ಜನ ಏನು ಕಡಿಮೆ ಇರಲಿಲ್ಲ. ಆ್ಯಂಡ್ ಊಟದ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಅಂತೆ. ಸೊ ಮುಂದೆ ಮುಂದೆ ನೋಡೋಣ. ಆ್ಯಂಡ್ ಅಲ್ಲಿ ತುಲಾಭಾರ ಕೂಡ ಇಲ್ಲಿ ಇದೆ. ಇದು ಎಲ್ಲ ಸುತ್ತಲೂ ಆಯಿತು. ಫಸ್ಟ್ ನಾನು ಮೇಯ್ನಾಗಿ ನೋಡಬೇಕಾಗಿರೋದು ಪದ್ಮಾವತಿ ಅಮ್ಮನ, ಅದನ್ನು ನೋಡಬೇಕು ಅನ್ನೋದಷ್ಟೇ. ಇಲ್ಲೆಲ್ಲ ಕೈ ಮುಕ್ಕೊಂಡು, ಇಲ್ಲಿ ಇವಾಗ ಹಾಕಿರೋದು ಪದ್ಮಾವತಿ ತಾಯಿನೇ, ಬಟ್ ಮೂಲ ಸ್ಥಾನ ಆ ಬಳೆ ಒಳಗೆ ಹುತ್ತದ ಮೇಲೆ ಕೂತಿರೋ ಆ ದೇವ್ರನ್ನ ನೋಡಬೇಕು ಅಂತ ಇಲ್ಲಿ ಹೊಸದಾಗಿ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿ ಈ ರೀತಿ ಸ್ವಲ್ಪ ಫೇಮಸ್ ಆದ ತಕ್ಷಣ ಈ ಥರ ಮಾಡಿದ್ದಾರೆ ಅನಿಸುತ್ತೆ. ತುಂಬ ವಿಶಾಲವಾಗಿ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿಂದ ಆಪೋಸಿಟ್ ಇದ್ರ ಎದುರುಗಡೆನೆ ಮೂಲ ಸ್ಥಾನದಲ್ಲಿರೋ ಅಮ್ಮನ್ನ ಇದೆ. ಸೊ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಅಲ್ಲಿಗೆ ತುಂಬ ಕ್ಯೂರಿಯಸ್ಸಿಂದ ಹೋಗ್ತಾ ಇರೋದು. ಸೊ that ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಕೂಡ, ಇದು ಮೇಯ್ನಾಗಿ ಇರೋದಂತೆ. ಸೊ ಇಲ್ಲಿಂದ ಇಲ್ಲೂ ಕೂಡ ತುಂಬ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ಆದರೆ ಇಲ್ಲಿ ನನಗೆ ಒಂದು ವಿಷಯಕ್ಕೆ ಬೇಜಾರಾಯಿತು. ಅಲ್ಲಿ ಭಟ್ರು ದುಡ್ಡು ಯಾರು ಹಾಕ್ತಾರಲ್ವ ಅವ್ರಿಗೆ ಮಾತ್ರ ತೀರ್ಥ ಮಂಗಳಾರತಿ ಮಾಡ್ತಾಯಿದ್ದಿದ್ದು. ಸೊ ಎಲ್ಲ ದೇವಸ್ಥಾನದಲ್ಲೂ ಹೀಗೆ ಅಂತ ಅನಿಸುತ್ತೆ. ಬಟ್ ಈ ತಾಯಿನ ನೋಡ್ತಾ ಇದ್ದಷ್ಟೇ ನೋಡ್ತಾನೆ ಇರಬೇಕು ಅನ್ನೋ ಅಷ್ಟು ಖುಷಿಯಾಗುತ್ತೆ. ನಾನು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಅಯ್ಯೋ ದೇವಸ್ಥಾನ ಬಾಗಿಲು ಹಾಕ್ಬಿಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡೆ. ಬಟ್ ಹಾಗಲ್ಲ, ಈ ನಾಲ್ಕು ಕಡೆಯೂ ದೇವರು ಇದೇ ಥರ ಮೂರ್ತಿನ ಇಟ್ಟಿದ್ದಾರೆ. ಉತ್ತರಾಭಿಮುಖ, ದಕ್ಷಿಣಾಭಿಮುಖ ಆ ಥರ ಒಂದು ನಾಲ್ಕು ದಿಕ್ಕಿಗೂ ಇದೇ ಥರ ದೇವ್ರನ್ನ ಇಟ್ಟಿದ್ದಾರೆ. ಆದರೆ ಮುಂಭಾಗದಲ್ಲಿ ದೇವ್ರು ತುಂಬಾ ಚೆನ್ನಾಗಿದೆ. ಅಲ್ಲಿನ ಭಟ್ರು ಅಲ್ಲಿನ ಬಗ್ಗೆ ಏನೂ ಹೇಳ್ತಾ ಇರಲಿಲ್ಲ. ಸೊ ಕೇಳಿದಾಗ ಹೇಳ್ತಿದ್ರು, ಅಲ್ಲೇನಾದರೂ ದುಡ್ಡು ಕಾಣಿಕೆ ಹಾಕಿದ್ರೆ ಮಾತ್ರ ಅವರಿಗೆ ಮಂಗಳಾರತಿ ಕೊಡ್ತಾಯಿದ್ರು. ಸೊ ತುಂಬ ಜನ ಇದ್ದರು. ನನಗೆ ಈ ವ್ಯವಸ್ಥೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಅಲ್ಲಿ ದೇವರು ತುಂಬಾ ಪವರ್ಫುಲ್ ಅಂತ ಸುತ್ತಮುತ್ತಲು ಹಳ್ಳಿಯವರು ನಂಬ್ತಾರೆ. ನಾನು ಕೂಡ ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ. ನನ್ನ ಮನಸ್ಸಲ್ಲಿರೋ ಹರಕೆನ ನಾನು ಕೇಳಿಕೊಂಡು ಹರಕೆ ಮಾಡಿಕೊಂಡು ಬಂದೆ. ತುಂಬಾ ಜನ ಇದ್ದರು. ಈ ಕಡೆ ಬೋರ್ಡಲ್ಲಿ ಅದ್ರ ಬಗ್ಗೆ ಬಳೆ ಹರಕೆ ಬಗ್ಗೆ ಏನೆಲ್ಲ ಅಂತ ವಿವರಣೆ ಇಲ್ಲೇ ಕೊಟ್ಟಿದ್ದಾರೆ. ಸೊ ಇದನ್ನು ನೀಟಾಗಿ ಓದ್ಕೊಂಡ್ರೆ ಆಯಿತು. ಇಲ್ಲಿ 108 ಬಳೆ, 1008 ಬಳೆ, ಆ ಥರ ಬಳೆ ಹರಕೆಗಳನ್ನ ಮಾಡಿಕೊಂಡು ಆ ದೇವರಿಗೆ ಕೊಡಬೇಕು. ಇದು ಸುತ್ತಲೂ ವೀವ್ಸು. ಆ್ಯಂಡ್ ಅದಾದಮೇಲೆ ಈ ಕಡೆ ಎಕ್ಸಿಟ್ ಅಂತ ಇದೆ. ಎಕ್ಸಿಟ್ ಆದಮೇಲೆ ಅಲ್ಲಿ ಒಂದು ತುಂಬ ಸ್ಟ್ರಾಂಗೆಸ್ಟ್ ಒಂದು ದೇವರಿತ್ತು, ಅದು ಕೂಡ ಕೈ ಮುಕ್ಕೊಂಡು ಅಲ್ಲಿಂದ ನಾವು ಊಟಕ್ಕೆ ಬಂದ್ವಿ.
ಇಲ್ಲಿ ಊಟದ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಬೆಳಗ್ಗೆ ತಿಂಡಿ ಕೂಡ ಇದೆ, ಮಧ್ಯಾಹ್ನ ಊಟ ಕೂಡ ಇದೆ, ರಾತ್ರಿ ಊಟ ಕೂಡ ಇದೆ. ಆ್ಯಂಡ್ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ತುಂಬ ವ್ಯವಸ್ಥೆಯಿಂದ ಮಾಡಿದ್ದಾರೆ ಊಟ. ಹಾಗೆ ಅನ್ನದಾನ ಮಾಡೋರಿಗೆ ಕೂಡ ಅಲ್ಲಿ ಒಂದು ಹುಂಡಿನ ಇಟ್ಟಿದ್ರು. ಯಾವುದೇ ದೇವಸ್ಥಾನ ಆಗಲಿ ಒಂದು ಪ್ರಸಾದ ಸಿಕ್ಕಿದ್ರೆ ಅದೇ ತುಂಬ ಪುಣ್ಯ. ನಾವು ಹೋಟ್ಲಲ್ಲಿ ಊಟ ಮಾಡೋಕ್ಕಿಂತ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ಊಟ ಮುಗಿಸ್ಕೊಂಡು ಅಲ್ಲಿಂದ ರಿಟರ್ನ್ ಆದ್ವಿ. ಸೊ ಆನ್ the way ಬರೋ ದಾರಿಯಲ್ಲೇ ಜೋಗ ಇರೋದ್ರಿಂದ ನಾವು ಜೋಗ ಕೂಡ ಹಾಗೆ ನೋಡ್ಕೊಂಡು ಬಂದ್ವಿ. ಲಾಸ್ಟ್ ಟೈಮ್ ಎಲ್ಲ ಜೋಗದಲ್ಲಿ ಮೇಲ್ಗಡೆ ನೀರು ಬೀಳುತ್ತಲ್ಲ, ಅಲ್ಲೆಲ್ಲ ಬಿಡ್ತಾಯಿದ್ರು. ಈಗ ಅಷ್ಟು ನೀರಿಲ್ಲ, ಸಮ್ಮರ್ ಆಗಿರೋದ್ರಿಂದ. ಮಳೆಗಾಲದಲ್ಲಿ ಇಲ್ಲಿ ತುಂಬ ನೀರು ಚೆನ್ನಾಗಿರುತ್ತೆ ಜೋಗ ನೋಡೋಕ್ಕೆ. ಸೊ ಹಾಗಾಗಿ ನಾವು ಈ ಕಡೆಯಿಂದ ಹೋಗಲಿಲ್ಲ. ಸೊ ಮೇಲ್ಗಡೆಯಿಂದ ಹೋಗಿ ನೋಡೋಣ ಅಂತ ಈ ಕಡೆ ಸೈಡಿಂದ ಬಂದ್ವಿ ಈ ಸಲ. ಆದರೆ ಇಲ್ಲೂ ಕೂಡ ದೂರದಿಂದನೇ ನಿಂತ್ಕೊಂಡು ನೋಡೋದಾಯಿತು. ಅಲ್ಲಿ ಇಳಿದು ಆ ಕಡೆ ಹೋಗೋದೆಲ್ಲ ನಾವು ಅವಾಗ ಚಿಕ್ಕವರಿದ್ದಾಗೆಲ್ಲ ಹೋಗಿ ಬಂದಿದ್ವಿ. ಈ ಮುಂಗಾರು ಮಳೆ ಇದ್ರಲ್ಲಿ ನಿಂತ್ಕೊತಾರಲ್ಲ, ನೀರು ಬರೋ ತನಕ, ಅಲ್ಲಿ ತನಕನೂ ಬಿಡ್ತಾಯಿದ್ರು. ಸೊ ಇವಾಗ ಅಲ್ಲಿ ಎಲ್ಲ ಬಿಡ್ತಾ ಇಲ್ಲ ಅನಿಸುತ್ತೆ. ಸೊ ಇದು ಒಂದು ಬಂಗ್ಲೆ ಅಲ್ಲಿ. ಇಲ್ಲಿಂದ ಈ ಕಡೆ ಹೋದರೆ ಸ್ವಲ್ಪ ಹತ್ತಿರದಿಂದ ನೋಡ್ಬೋದು ಜೋಗನ. ಸೊ ಆ ಕಡೆಯಿಂದ ಹೋದರೆ ದೂರದಿಂದ ಕಾಣಿಸುತ್ತೆ, ಈ ಕಡೆ ಹೋದರೆ ಸ್ವಲ್ಪ ಹತ್ತಿರದಿಂದ ಕಾಣಿಸುತ್ತೆ. ಜೋಗ ಜಲಪಾತ ನಮ್ಮ ಸಾಗರದ ಹೆಮ್ಮೆ ಅಂತ ಹೇಳ್ಬೋದು. ಶಿವಮೊಗ್ಗ ಡಿಸ್ಟಿಕ್ಕಿಗೆ ಒಂದು ಹೆಮ್ಮೆ. ಇದನ್ನು ನೋಡೋದೇ ಒಂದು ಖುಷಿ. ಮಳೆಗಾಲದಲ್ಲಿ ಬಂದ್ರಂತೂ ಈ ನೀರು ನೋಡೋಕ್ಕೆ ಭಯ ಆಗುತ್ತೆ, ಅಷ್ಟು ಜಲಧಾರೆ ಹರಿತಾ ಇರುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀರು ಬರ್ತಾ ಇದೆ. ರಾಜ ರಾಣಿ ರೋರೋ ರಾಕೆಟ್ ಈ ಥರ 4 ನೀರುಗಳು, ಅದು ಒಂಥರ ಹೊಗೆ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಆ್ಯಂಡ್ ತುಂಬ ಬಿಸಿಲಿತ್ತು, ಸೊ ಹಾಗಾಗಿ ಇಲ್ಲಿ ಜಾಸ್ತಿ ನಿಂತ್ಕೊಳಕ್ಕಾಗಿಲ್ಲ. ಸೊ ಇಲ್ಲಿಂದ ಮತ್ತೆ ಆನ್ the way ಹೋಗ್ತಾ ಶ್ರೀಧರಾಶ್ರಮ ಸಿಗುತ್ತೆ, ಅಲ್ಲಿಗೂ ಹೋಗಿ ಕೈ ಮುಕ್ಕೊಂಡು ಹೋಗೋಣ. ಹುಣ್ಣಿಮೆ ಇವತ್ತು. ಅಲ್ಲಿನ ಊಟ ತುಂಬಾ ಸ್ಪೆಷಲ್ಲು, ಸಖತ್ತಾಗಿರುತ್ತೆ ಊಟ ಮಾತ್ರ. ಅಲ್ಲಿನ ಪ್ರಸಾದಕ್ಕೋಸ್ಕರನೇ ಹೋಗಬೇಕು. ಸೊ ಊಟ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ತೀರ್ಥ ಸ್ನಾನ ಆದರೂ ಮಾಡೋಣ ಹುಣ್ಣಿಮೆ ಇವತ್ತು ಅಂತ ನಾವು ಇಲ್ಲಿಂದ ಬೇಗ ಬೇಗ ಕ್ವಿಕ್ಕಾಗಿ ಹೊರಟ್ವಿ. ಸೊ ಫೈನಲಾಗಿ ನಮಗೆ ಶ್ರೀಧರಾಶ್ರಮದಲ್ಲೂ ಕೂಡ ಊಟ ಸಿಕ್ತು. ಇಲ್ಲಿ ಬೆಟ್ಟ ಹತ್ತಿ ಹೋಗಲಿಲ್ಲ, ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ ಅಂತ ಅಲ್ಲೇ ಬಂದು ತೀರ್ಥ ಸ್ನಾನ ಮಾಡಿದ್ವಿ. ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು, ನಮಗೆ ಏನೇ ರೋಗ ರುಜಿನಗಳಿದ್ರೂ ಅದೆಲ್ಲ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಊಟ ಅಂದರೂ ತುಂಬಾ ರುಚಿಯಾಗಿರುತ್ತೆ. ನಾವು ಮೊದಲಿಗೆ ಇಲ್ಲಿ ಕೊಳದ ಹತ್ರ ಹೋದ್ವಿ. ಅವಾಗೆಲ್ಲ ಈ ಕೊಳದಲ್ಲಿ ನಾವು ಸ್ನಾನ ಮಾಡ್ತಾ ಇದ್ವಿ. ಇವಾಗ ಕೊಳದಲ್ಲಿ ಇಳಿಯೋದಕ್ಕೆ ಬಿಡೋದಿಲ್ಲ.
ಅಲ್ಲಿ ದೇವ್ರದ್ದು ಇದರಿಂದ ಬರುತ್ತಲ್ಲ, ಅದ್ರ ತೀರ್ಥನ ಸ್ನಾನ ಮಾಡಬೇಕು. ನಾವು ಜಸ್ಟ್ ಹಾಗೆ ಕೈಕಾಲು ತೊಳ್ಕೊಂಡು ತಲೆ ಮೇಲೆ ಹಾಕ್ಕೊಳ್ಳೋಣ ಅಂತ ಹೋಗಿದ್ವಿ. ಅಲ್ಲೇನಾಯಿತು ಅಂದರೆ ಎಲ್ಲ ಫುಲ್ ಮೈಯೆಲ್ಲ ನೆಂದ್ಕೊಂಡು ಫುಲ್ ಮೂರು ಜನನೂ ನೀಟಾಗಿ ಸ್ನಾನ ಮಾಡಿ ಅದೇ ಹಸಿ ಬಟ್ಟೆಯಲ್ಲಿ ಊಟಕ್ಕೆ ಅಂತ ಹೋದ್ವಿ. ಊಟ ತುಂಬಾ ಚೆನ್ನಾಗಿತ್ತು. ಆದರೆ ನಾವು ಲಾಸ್ಟ್ನೇ ಪಂಕ್ತಿಗೆ ಹೋಗಿರೋದ್ರಿಂದ ನನ್ನ ಸ್ಪೆಷಲ್ ಚಿತ್ರಾನ್ನ ಖಾಲಿಯಾಗಿತ್ತು. ಅನ್ನ ಸಾರು ಪಾಯಸ ಮಾತ್ರ ಹಾಕಿದರು. ಸೊ ಅದೇ ಪ್ರಸಾದ ಅಂತ ಕಣ್ಣಿಗೆ ಹೊತ್ಕೊಂಡು ಊಟ ಮಾಡಿಕೊಂಡು ಪ್ಲೇಟೆಲ್ಲ ತೊಳೆದಿಟ್ಟು ನೆಕ್ಸ್ಟ್ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಇದಾದಮೇಲೆ ಅಲ್ಲಿ ಕೊಳದಲ್ಲಿ ಮಕ್ಕಳೆಲ್ಲ ಆಟಾಡ್ತಾ ಇದ್ರು ಅಂತ ನಾನು ಋತ್ವಿಕ್ನ ಕೆಳಗೆ ಬಿಟ್ಟೆ ಆಟಾಡೋಕ್ಕೆ. ಅವನು ಚೆನ್ನಾಗಿ ಇಲ್ಲಿ ಈಜಾಡ್ದ. ಆಮೇಲೆ ಸೊ ನಾನು ಅಂದೆ ಕಾಂತ ಅವರಿಗೆ ಬೇಡ ಬೈತಾರೆ ಅಂತ. ಆದರೆ ಎಲ್ಲರೂ ಆಟಾಡ್ತಾ ಇದ್ದಾರಲ್ಲ, ಆಟಾಡಲಿ ಆಟಾಡಲಿ ಅಂತ ಕೆಳಗೆ ಬಿಟ್ಟರು. ಸ್ವಲ್ಪ ಹೊತ್ತಿಗೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಬಂದು ಬೈದರು. ನಾವು ಬೇಗ ಬೇಗ ಅವನ್ನ ಕರ್ಕೊಂಡು ಬಂದ್ವಿ. ಅಲ್ಲಿಂದ ಇಕ್ಕೇರಿ ಹೋಗೋಣ ಅಂತ ಹೇಳಿದ್ರು. ಸೊ ಇಕ್ಕೇರಿಯಲ್ಲಿ ಇಷ್ಟೊತ್ತಿಗೆ ದೇವಸ್ಥಾನ ಬಾಗಿಲು ಹಾಕಿರ್ತಾರೆ, ಮತ್ತೆ ಏನಕ್ಕೆ ಹೋಗೋದು, ಸ್ವಲ್ಪ ಪಾರ್ಕಲ್ಲಿ ಆಟ ಆಡ್ಕೊಂಡು ಹೋಗೋಣ ಅಂತ ಪಾರ್ಕಿಗೆ ಬಂದ್ವಿ. ಇದು ನಾವು ಯಾವಾಗಲೂ ಸಂಡೇ ಯಾವಾಗಲೂ ವರದಳ್ಳಿಗೆ ಹೋಗ್ತಾ ಇದ್ವಿ. ಅಪ್ಪ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು ಚಿಕ್ಕವರಿದ್ದಾಗ. ನಾವು ವರದಳ್ಳಿಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಎಲಿಫ್ಯಾಡ್ ಅಂತ ಆಟ ಆಡಿಕೊಂಡು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಋತ್ವಿಕಿಗೆ ಇದೆಲ್ಲ ಇಷ್ಟ ಆಗುತ್ತಲ್ಲ, ಸೊ ಹಾಗಾಗಿ ಇಲ್ಲೂ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಆಟ ಆಡಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋದ್ವಿ. ಸೊ ಈ ಥರ ಇತ್ತು ಈ ಒಂದು ಡೇ ಟ್ರಿಪ್ಪು. ತುಂಬಾ ಚೆನ್ನಾಗಿತ್ತು, ಮನಸ್ಸಿಗೂ ಖುಷಿ ಆಯಿತು. ದೇವಸ್ಥಾನಗಳಿಗೆ ವಿಸಿಟ್ ಮಾಡಿದಾಗ ಅದರಲ್ಲಿ ಒಂದು ಹೊಸ ಒಂದು ಫೀಲ್ ನಮ್ಮಲ್ಲಿ ಇರುತ್ತೆ. ಮನೆಗೆ ಹೋದ ತಕ್ಷಣ ಕೂಡ ತುಂಬಾ ಒಂಥರ ಮನಸ್ಸು ಪ್ರಶಾಂತವಾಗಿತ್ತು.